ನಮಸ್ತೆ ಎಲ್ಲರಿಗೂ. ನಾ ಇವತ್ತ ಚಿತ್ರಾ ಡ್ಯಾಮಿಗೆ ಹೊಂಟಿ ನೋಡ್ರಿ. ಇದು ಅಜ್ರಾಯಿಂದ ಐದು ಕಿಲೋಮೀಟರ್ ಇದೆ. ಹ್ಯಾಶ್ಟ್ಯಾಗ್ ಮಹಾರಾಷ್ಟ್ರ. ನೇಚರ್ ಮಾತ್ರ ಮಸ್ತ್ ಐತಿ ನೋಡ್ರಿ ಇಲ್ಲಿ. ನೀವು ಬಂದು ಹೋರಿ ನೋಡ್ರಿ. ನೀರ್ ಹೆಂಗೈತಿ ನೋಡ್ರಿ, ಹೆಂಗ್ ಕಾಣ್ತತಿ ಅದ್ದ. ಎಷ್ಟ್ ಸ್ವಚ್ಛ ಐತಿ ಅಂದಿ ನೀರ, ಮಸ್ತ್ ಐತಿ ನೋಡ್ರಿ. ಹೆಂಗ್ ಕಾಣ್ತತ್ ನೋಡ್ರಿ ಜಂಗಲ್ ಏರಿಯಾ. ಸುರ್ಕರ್
ಹಾ ಎಲ್ಲೋ ರೀ, ನಾವ್ ಇವತ್ತು ಚಿತ್ರಾ ಡ್ಯಾಮಿಗೆ ಬಂದೇವ್ರಿ ನೋಡ್ರಿ. ಎಲ್ಲಾರು ಚಂದ ನಮ್ಗೆ. Hi friends.
ನೋಡ್ರಿ ನೀರ್ ಹೆಂಗೈತಿ. ನಡ್ಕೊಂಡ್ ದೀಪ ಐತಿ ನೋಡ್ರಿ ಇದಕ್ಕ. ಅಚ್ಚಿಕ್ ಕಿಚ್ಚಕ್ ಹೋಗೈತಿ ನೀರ, ನಡಕ್ ದೀಪ ಐತ್ರಿ. ಇದ ನೋಡ್ರಿಪ್ಪ ಜಂಗಲ್ ಸ್ಪ್ರಿಂಗ್ ರೆಸಾರ್ಟ್ ಅಂತ ನೋಡ್ರಿ ಇದ. ಚಿತ್ರಾ ಡ್ಯಾಮಿಂದ್ರ ಸಮೀಪ ಆಕ್ಕತ್ ನೋಡ್ರಿ ಇದ. ಇಲ್ಲಿ ಮಸ್ತ್ ಮಸ್ತ್ ಆಟ ಆಡೋದ ನೋಡ್ರಿ. ಆಟಾನು ಆಡ್ಬೋದು, ಡ್ಯಾನ್ಸ್ ಮಾಡ್ಬೋದು, ಮಸ್ತ್ ಐತ್ರಿ. ನೀವು ಹೋರಿ. ಅಲ್ಲಿ ಮೇಲ್ ನೋಡ್ರಿ ಹೆಂಗ್ ಕೂತತಿ ಹದ್ದ.
ಸುಮ್ಮಿರೋ ಮಾರ್ರೆ.
ಈಗಂತಿ ಕಾಣೋದು ಕಮ್ಮಿ ಆಗ್ಯಾವ ನೋಡ್ರಿ ಹದ್ದುಗಳು. ಹಂಗ ನಾವು ಚಿತ್ರಾ ಡ್ಯಾಮ್ ಮುಗಿಸ್ಕೊಂಡ ಸೀದಾ ರಾಮತೀರ್ಥ ಅಂತ ಬಂದ್ವಿ ನೋಡ್ರಿಪ್ಪ. ಇಲ್ಲಿ ಬೋರ್ಡ್ ನೋಡ್ರಿ, ದಯವಿಟ್ಟು ಇಲ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ಯಾರ ನೋಡ್ರಿ. ನೀವು ಹೋದ್ರೆ ಯೂಸ್ ಮಾಡಕ್ ಹೋಗ್ಬೇಡ್ರಿ. ಇದ ನೋಡ್ರಿ ರಾಮತೀರ್ಥ ದೇವಸ್ಥಾನ. ಇದು ಓಲ್ಡ್ ಟೆಂಪಲ್ ಐತಿ ನೋಡ್ರಿ ಮೊದ್ಲಿಕ್ಕಿಂದ. ಮತ್ತಿಲ್ಲಿ ಹಳೆಯ ಶಿವನ ಮೂರ್ತಿ ಹಾಗೂ ಬಸವಣ್ಣನ ಮೂರ್ತಿ ಇದೆ ನೋಡ್ರಿ. ಈ ಮೂರ್ತಿ ನೋಡ್ರಿ ಬಸವಣ್ಣಂದ ಎಷ್ಟ್ ಹೈಟ್ ಇದೆ ಅಂದ್ರ ಮಸ್ತ್ ಐತ್ರಿ ಬಸವನ ಮೂರ್ತಿ. ನೀವು ಕೈ ಮುಗೀರಿ. ಇಲ್ಲಿ ನೋಡ್ರಿ ಎಲ್ಲರನ್ನು ಕಾಯುವ ಪರಮಾತ್ಮ ರೀ, ಹರ ಹರ ಮಹಾದೇವ್.
ಹರ್ ಹರ್ ಮಹಾದೇವ್. ಅಲ್ಲಿ ದೇವಸ್ಥಾನ ಐತ್ರಿ. ಇಲ್ಲಿ ನೀರ್ ಹರಿತೈತಿ ನೋಡ್ರಿ, ಅದಕ್ಕ ತೀರ್ಥ ಅಂತಾರ, ರಾಮ ತೀರ್ಥ ಅಂತಾರ ನೋಡ್ರಿ. ಇಲ್ಲಿ ಮಸ್ತ್ ಐತ್ರಿ ಪ್ಲೇಸ್, ಬಂದ್ ನೋಡ್ರಿ ನೀವು ಒಟ್ಟ. ಇದು ಅಜ್ರಾದಿಂದ ಒಂದ್ ಎರಡ್ ಬೇಡ ಮೂರ್ ಕಿಲೋಮೀಟರ್ ಆಕತ್ ನೋಡ್ರಿ. ಭಾಳ ಏನ್ ದೂರ ಇಲ್ರಿ, ಮಸ್ತ್ ಐತಿ ಪ್ಲೇಸ್ ನೋಡ್ರಿ ಹೆಂಗ್ ನೀರ್ ಹರಿತೈತಿ. ಎಲ್ಲರೂ ಇಲ್ಲಿ ನೋಡ್ರಿ, ಈ ಕಲ್ ಮ್ಯಾಗ ಏನ್ ಬರತ್ ನಮ್ಗೆ ಗೊತ್ತಿಲ್ಲ, ನಿಮ್ಗೇನೋ ಗೊತ್ತಿದ್ರೆ ಕಾಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ಕೈ ಕಾಲು ತಕ್ಕೊಂಡು ಸೀದಾ ನಾವು ದೇವಸ್ಥಾನಕ್ಕೆ ಹೊಂಟಿವಿ ನೋಡ್ರಿ. ಅಲ್ಲಿ ಅಜ್ಜ ಎಲ್ಲಾರ್ಗಿ ಜೈರಾಮ್ ಶ್ರೀರಾಮ್ ಅಂತ ಹೇಳತ್ತಿದ್ರು.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ ಶ್ರೀರಾಮ್ ಜೈ ರಾಮ್.
ಅದಕ್ಕೆ ಎಲ್ಲ ಹುಡುಗರು ಜೈರಾಮ್ ಶ್ರೀರಾಮ್ ಜೈರಾಮ್ ಶ್ರೀರಾಮ್ ಅಂತ ಹೇಳತ್ತಿದ್ರು. ಜೈ ರಾಮ್ ಶ್ರೀರಾಮ್ ಜೈ ಜೈ ರಾಮ. ನಿಮ್ಮನ್ನು ನೀವು ಜಯಿಸಿ, ಆಗ ಇಡೀ ಜಗತ್ತೇ ನಿಮ್ಮದಾಗುತ್ತದೆ ಎಂದು ಹೇಳಿದರು ಶ್ರೀ ಸ್ವಾಮಿ ವಿವೇಕಾನಂದರು. ಇಷ್ಟು ಹೇಳಿ ನನ್ನ ವಿಲಾಗನ್ನ ಮುಗಿಸ್ತೇನೆ. ಎಲ್ಲರೂ ಈ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹ್ಯಾಶ್ಟ್ಯಾಗ್ ಜೈ ಶ್ರೀರಾಮ್.